ನಮಸ್ಕಾರ ಸ್ನೇಹಿತರೆ, ರಾಮೇಶ್ವರಂ ಎಲ್ಲ ನೋಡಿಕೊಂಡು ಈಗ ಮತ್ತೆ ನಾವು ಮುಂದಿನ ಪ್ರಯಾಣವನ್ನು ಬೆಳೆಸ್ತಾ ಇದ್ದೀವಿ. ಈಗ ನಮ್ಮ ಬಸ್ನವರೆಲ್ಲ ಬಸ್ಸನ್ನು ಹತ್ತಿ ನೋಡಿ ಬಸ್ಸು ಬರ್ತಾ ಇದೆ. ಈಗ ಬಸ್ ಹತ್ಕೊಂಡು ಮುಂದಿನ ಪ್ಲೇಸ್ಗೆ ಹೊರಡಬೇಕು. ಈಗ ಇನ್ನೊಂದೇನೆಂದರೆ ರಾಮೇಶ್ವರಂ ಬ್ರಿಡ್ಜು ತುಂಬ ಅದ್ಭುತವಾದ ದೃಶ್ಯ. ಬನ್ನಿ ಅದನ್ನು ನೋಡೋಣ, ತುಂಬ ಸಖತ್ತಾಗಿರುತ್ತೆ ನೋಡೋಕ್ಕೆ. ಈ ಸಮುದ್ರದ ಮಧ್ಯೆ ಕಟ್ಟಿರುವಂಥ ಈ ಬ್ರಿಡ್ಜು ಅಬ್ಬಾ, ಅದು ನೋಡೋಕ್ಕೆ ಒಂಥರ ಅದ್ಭುತವಾಗಿದೆ. ಅದಲ್ಲದೆ ರೈಲ್ವೆ ಟ್ರ್ಯಾಕ್ ಬೇರೆ, ಅದಕ್ಕೆ ಬೇರೆ ಒಂದು ಬ್ರಿಡ್ಜು, ಮತ್ತು ಈ ದೋಣಿ ಹಡಗುಗಳು ಇವೆಲ್ಲ ಪಾಸಾಗೋಂಥ ಸಂದರ್ಭದಲ್ಲಿ ಗೇಟ್ ಓಪನ್ ಆಗುತ್ತೆ ಆ ಬ್ರಿಡ್ಜಲ್ಲಿ. ಈಗ ನಮ್ಮ ಬಸ್ಸಿನ ಸಾರಥಿ ಸಿದ್ದರಾಜಣ್ಣ ಅವರು ಬಸ್ಸನ್ನ ಓಡಿಸ್ಕೊಂಡು ಮುಂದೆ ಹೋಗ್ತಾ ಇದ್ದಾರೆ. ನೋಡೋಣ, ಇಲ್ಲಿ ಮುಂದೆ ಬ್ರಿಡ್ಜ್ ಹತ್ರ ಬಸ್ಸನ್ನು ನಿಲ್ಲಿಸೋಕೆ ಅವಕಾಶ ಸಿಕ್ಕಿದ್ರೆ ನಿಲ್ಲಿಸಿ, ಅಲ್ಲೂ ಸಹ ನಿಮಗೆ ಹೇಳ್ದಂಥ ಏನು ಬೋಟು ಮತ್ತು ಹಡಗು ಪಾಸಾಗುವಂಥ ಗೇಟ್ ಇದೆ, ಅದನ್ನು ಸಾಧ್ಯವಾದಷ್ಟು ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಸ್ನೇಹಿತರೆ, ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ನಮ್ಮ ವಿಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಹೇಳಿ. ನಾವು ಹೇಳೋವಂಥ ವಿಷಯದಲ್ಲಿ ಸಣ್ಣ ಪುಟ್ಟ ತಪ್ಪುಗಳಿದ್ರೆ ದಯವಿಟ್ಟು ಕ್ಷಮಿಸಿ. ನೋಡಿ ಸ್ನೇಹಿತರೆ, ಬಲಭಾಗದಲ್ಲಿ ಕಾಣ್ತಿರುವಂಥ ಆ ರೈಲ್ವೆ ಟ್ರ್ಯಾಕು, ಆ ನಿಜವಾಗ್ಲೂ ಅದನ್ನು ನಿರ್ಮಾಣ ಮಾಡಿರೋದು ಹಬ್ಬ ಅದ್ಭುತವಾದಂಥ ದೃಶ್ಯ. ಎಷ್ಟು ಚೆನ್ನಾಗಿ, ಎಷ್ಟು ದಿನದ ಶ್ರಮ, ಎಷ್ಟು ಕಷ್ಟಪಟ್ಟು ಅದನ್ನು ನಿರ್ಮಾಣ ಮಾಡಿರಬೇಕು ಅಂದರೆ ಅಬ್ಬಬ್ಬ, ಅದನ್ನು ನೋಡೋಕ್ಕೆ ಭಾರಿ ಆಶ್ಚರ್ಯ ಆಯ್ತೆ.
ಮತ್ತೆ ಯಾಕಂದ್ರೆ ಮುಳುಗಿಲ್ವಲ್ಲ ಅದು ಪೇಪರ್ ಆದ್ರೆ ಯಾವ್ದಾರ ಪೇಪರ್ ಸರ್ ಅದು?
ಸ್ನೇಹಿತರೆ, ರಾಮೇಶ್ವರಕ್ಕೆ ಬಂದರೆ ಈ ಬ್ರಿಡ್ಜನ್ನು ನೀಟಾಗಿ ಕಣ್ತುಂಬ್ಕೊಳ್ಳಿ. ಈ ಥರ ಅದ್ಭುತವಾದ ದೃಶ್ಯ, ಅದ್ಭುತವಾದ ಜಾಗಗಳು ಅಪರೂಪ. ಇಂಥ ದೃಶ್ಯಗಳನ್ನ ಎದುರುಗಡೆ ನೇರವಾಗಿ ನೋಡಲೇಬೇಕು. ನಾನು ಆದಷ್ಟು ನನ್ನ ಕ್ಯಾಮ್ರಾದಲ್ಲಿ ಸೆರೆ ಹಿಡಿದಿದ್ದೀನಿ. ನಿಮ್ಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ.
ಸ್ನೇಹಿತರೆ ನೋಡಿ, ಆ ಸಮುದ್ರದಲ್ಲಿ ಕಾಣ್ತಾ ಇರೋ ಬೋಟ್ಗಳು ಎಷ್ಟು ಪುಟ್ ಪುಟಾಣಿಯಾಗಿ ಕಾಣ್ತಾ ಇದೆ ಅಂದರೆ ಈ ಆಟದ ಸಾಮಗ್ರಿ ಥರ ಕಾಣಿಸ್ತಾ ಇದೆ. ಚಿಕ್ಕ ಚಿಕ್ಕ ಆಟದ ಸಾಮಗ್ರಿ, ಚಿಕ್ಕ ಪುಟಾಣಿ ಬೋಟ್ಗಳನ್ನು ನೀರಿನಲ್ಲಿ ಇಟ್ಟಿರೋ ಥರ ಕಾಣಿಸ್ತಾ ಇದೆ. ಅದು ನೋಡೋಕ್ಕೆ ಒಂಥರ ತುಂಬ ಖುಷಿ ಆಯ್ತೆ. ನೋಡಿ ಅದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತಂದರೆ, ಅಷ್ಟೊಂದು ವಿಶಾಲವಾದ ನೀರು, ಸಮುದ್ರ, ಅದ್ರ ಮಧ್ಯೆ ಒಂದು ಪುಟ್ಟ ಪುಟ್ಟ ಬೋಟು. <laughs> ಇದನ್ನು ನೇರವಾಗಿ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಇಲ್ಲಿ ಬಸ್ಗಳು, ವೆಹಿಕಲ್ಗಳನ್ನ ಪೊಲೀಸ್ನವರು ನಿಲ್ಸೋಕೆ ಕೊಡ್ತಿಲ್ಲ, ನೋಡೋಣ. ಯಾಕಂದರೆ ಇಲ್ಲೆಲ್ಲ ಬಸ್ಗಳು ಎಲ್ಲ ನಿಲ್ಲಿಸಿ ಟ್ರಾಫಿಕ್ ಜಾಮ್ ಆದರೆ ಹಿಂಸೆ ಅನ್ನೋ ಕಾರಣಕ್ಕೋಸ್ಕರ ತೊಂದರೆ ಆಗುತ್ತೆ, ವೆಹಿಕಲ್ ಓಡಾಟಕ್ಕೆ ತೊಂದರೆ ಆಗುತ್ತೆ ಅನ್ನೋ ಕಾರಣಕ್ಕೆ ಇಲ್ಲಿ ಬಸ್ ವೆಹಿಕಲ್ಗಳನ್ನ ನಿಲ್ಸೋಕ್ಕೆ ಕೊಡಲ್ಲ. ತುಂಬ ಜನ ಪೊಲೀಸರು ಇರ್ತಾರೆ. ಆದರೆ ನಮ್ಮ ಬಸ್ ಡ್ರೈವರು ಸ್ವಲ್ಪ ಸೈಡ್ಗೆ ಹಾಕಿದ್ರು, ನಾನು ಇಳ್ಕೊಂಡೆ, ವಿಡಿಯೋ ಮಾಡೋಕ್ಕೆ ಸಲುವಾಗಿ ಇಳ್ಕೊಂಡಿದ್ದೀನಿ. ನೋಡಿ ಸ್ನೇಹಿತರೆ, ಇದು ರಾತ್ರಿ ಸಮಯದಲ್ಲಿ ಮಾಡಿದಂಥ ಬ್ರಿಡ್ಜ್ನ ವಿಡಿಯೋ. ನೋಡಿ ಲೈಟಿಂಗ್ಸು ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ರಾತ್ರಿ ಸಂದರ್ಭದಲ್ಲಿ ಯಾವ ಥರ ಕಾಣಿಸುತ್ತೆ ಅನ್ನೋದನ್ನು ನಿಮಗೆ ತೋರಿಸ್ಬೇಕು ಅನ್ನೋ ಉದ್ದೇಶಕ್ಕೆ ಈಗ ಈ ವಿಡಿಯೋ ಹಾಕಿದ್ದೀನಿ. ಇದರ ನಂತರ ಮತ್ತೆ ಬೆಳಗಿನ ಟೈಮಲ್ಲಿ ಈಗ ನಾನು ಯಾವ ಥರ ಕಾಣುತ್ತೆ ಅನ್ನೋದನ್ನು ತೋರಿಸ್ತೀನಿ. ಎರಡನ್ನೂ ನೋಡಿ, ಇದಕ್ಕೂ ಅದಕ್ಕೂ ಒಂಥರ ನೋಡಿ. ರಾತ್ರಿ ಸಮಯದಲ್ಲಿ ಯಾವುದೋ ಒಂದು ಎಕ್ಸಿಬಿಷನಲ್ಲಿ ಲೈಟಿಂಗ್ಸ್ಗಳು ಮಾಡಿರ್ತಾರಲ್ಲ, ಆ ಥರ ಕಾಣ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆ ಕಲರ್ ಕಲರ್ ಲೈಟು, ಬಣ್ಣ ಬಣ್ಣದ ಲೈಟ್ಲಿ ಆ ಬ್ರಿಡ್ಜು ತುಂಬ ಒಂಥರ ಸುಂದರವಾಗಿ ಕಾಣಿಸ್ತಾ ಇದೆ. ಆ ಬೆಳಗ್ಗೆ ಟೈಮಲ್ಲಿ ನೋಡಿ ಅದನ್ನು, ಎರಡರೂ ವ್ಯತ್ಯಾಸ ನಿಮಗೆ ಒಂಥರ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಎರಡನ್ನೂ ಹಾಕ್ತಾ ಇದ್ದೀನಿ. ನಾವು ಬಂದಾಗ ಕತ್ಲೆ ಆಗಿತ್ತು, ಆವಾಗ ಲೈಟಿಂಗ್ಸ್ ಹಾಕಿದ್ರು, ನನಗೆ ಅದು ನೋಡ್ದಂಗೆ ಆಯಿತು. ಈಗ ಬೆಳಗಿನ ಸಂದರ್ಭದಲ್ಲಿ ಯಾವ ಥರ ಇರುತ್ತೆ ಅದನ್ನು ನೋಡ್ದಂಗೆ ಆಯಿತು. ಸ್ನೇಹಿತರೆ, ಇದು ಪಂಬನ್ ಸೇತುವೆ ಅಂತ. ಇದು ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಓಪನ್ ಆಗಿರೋದು. ನೋಡಿ ಸ್ನೇಹಿತರೆ, ರಾಮೇಶ್ವರಂಗೆ ಬಂದರೆ ಪ್ರಮುಖವಾಗಿ ನೋಡ್ಬೇಕಾಗಿರೋದು ಈ ಬ್ರಿಡ್ಜು. ತುಂಬ ಉದ್ದ ಇದೆ. ಹಾಗೆ ಇಲ್ಲಿ ನೋಡಿ ರೈಲ್ವೆ ಬ್ರಿಡ್ಜ್ ಇದೆ, ಆ ಕಡೆನೂ ಸಹ ರೈಲ್ವೆ ಬ್ರಿಡ್ಜ್ ಇದೆ. ನೋಡಿ ಇಲ್ಲಿ ಸೇತುವೆ ಇದೆಯಲ್ಲ, ಅದು ಓಪನ್ ಆಗುತ್ತೆ ಟ್ರೈನ್ ಬಂದಂಥ ಸಂದರ್ಭದಲ್ಲಿ. ಮತ್ತೆ ಇಲ್ಲಿ ಬೋಟ್ಗಳು, ಹಡಗುಗಳು ಎಲ್ಲ ಹೋಗೋ ಸಂದರ್ಭದಲ್ಲಿ ಆ ಮಧ್ಯದಲ್ಲಿರುವಂಥ ಗೇಟು ಓಪನ್ ಆಗುತ್ತೆ. ನೋಡಿ ಆ ಕಾಲದಲ್ಲಿ ಯಾವ ಥರ ಟೆಕ್ನಿಕ್ ಯೂಸ್ ಮಾಡಿ ಇದನ್ನೆಲ್ಲ ಮಾಡಿದ್ದಾರೆ. ತುಂಬ ಅದ್ಭುತವಾದ ಜಾಗ, ಸಖತ್ತಾಗಿದೆ ನೋಡೋಕ್ಕೆ ಪ್ಲೇಸು, ಸೂಪರ್ ಪ್ಲೇಸು. ರಾಮೇಶ್ವರಂ ಬಂದರೆ ಈ ಸೇತುವೆ ಜಾಗ ಇದನ್ನ ನೋಡೋದನ್ನ ಮಿಸ್ ಮಾಡ್ಕೋಬೇಡಿ.
ಸ್ನೇಹಿತರೆ, ಇದು ಭಾರತದ ಅತಿ ಉದ್ದದ ಸಮುದ್ರ ಸೇತುವೆಯಾಗಿದೆ. ಇದು ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಪ್ರಾರಂಭವಾಯಿತು. ಈ ಸೇತುವೆ ಸುಮಾರು ಎರಡು ಪಾಯಿಂಟ್ ಎರಡು ಕಿಲೋಮೀಟರ್ ಅಷ್ಟು ಉದ್ದ ಇದೆ.
ಆ ಕಾಲದಲ್ಲಿ ಯಾವ ಥರ ಟೆಕ್ನಿಕ್ ಯೂಸ್ ಮಾಡಿರ್ಬೇಕು ಇದನ್ನ ಅಲ್ವಾ? ತುಂಬ ಚೆನ್ನಾಗಿ ಮಾಡವ್ರೆ.
ಇಷ್ಟು ದೊಡ್ಡ ಸಮುದ್ರದಲ್ಲಿ.
ಹಾಂ, ತುಂಬ ಒಳ್ಳೆಯ ಜಾಗ. ಇದನ್ನ ನೋಡ್ತಿದ್ರೇನೆ ಆಶ್ಚರ್ಯ ಆಯ್ತು, ಎಷ್ಟು ದೂರದ ತನಕ ಈ ಸಮುದ್ರದ ಮಧ್ಯದಲ್ಲಿ ಈ ಸೇತುವೆನ ಮಾಡಿದ್ದಾರೆ ನೋಡಿ. ಹಾಂ, ಅಲ್ಲಿ ರೈಲ್ವೆ ಟ್ರ್ಯಾಕು. ಬಾ ಸ್ನೇಹಿತರೆ, ಯಾರ್ಯಾರು ರಾಮೇಶ್ವರಕ್ಕೆ ಬಂದು ಈ ಸೇತುವೆನ ನೋಡಿದ್ದೀರಾ ಕಮೆಂಟ್ ಮಾಡಿ. ನಿಮ್ಮ ಅಭಿಪ್ರಾಯಗಳು ನಿಮ್ಗೆ ಏನು ಅನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಹಾಂ, ಹ್ಞೂ, ರಾಡು ಕಂಡ್ರೆ ಅದು ಕಬ್ಬಣದ್ದು ಬಂಡಕಲ್ಲಲ್ಲ ಅದು.
ಹಾ, ಬಂಡಕಲ್ಲ ರಾಡದು.
ನೋಡಿಲಿ, ಇದು ರಾಡು ಇದು.
ಹಾ, ರಾಡ್ ಹಾಕಿರೋದವು. ಅವನ್ ಪುಣ್ಯ ಚೆನ್ನಾಗೈತೆ, ಆ ಮಧ್ಯದಲ್ಲಿ ಬಿದ್ದಿದ್ದವನು.
ಹಾಂ, ಏನಂದರೆ ಈ ರಸ್ತೆ ಮಧ್ಯೆ ಸೇತುವೆ ಮಧ್ಯೆ ವೆಹಿಕಲ್ಗಳನ್ನ ನಿಲ್ಸಂಗಿಲ್ಲ. ಆದರೂ ನಮ್ಮ ಬಸ್ ಡ್ರೈವರು ನಿಲ್ಲಿಸಿದ್ರು. ನಿಲ್ಲಿಸ್ಬಿಟ್ಟು ನಾನು ಒಂದು ಮೂರ್ನಾಲ್ಕು ಜನ ಇಳಿದು ಈಗ ಬಸ್ಸು ಸೇತುವೆಯಿಂದ ಆಚೆ ತಗೊಂಡು ಹೊರ್ಟೋಗಿದ್ದಾರೆ. ಹೆಚ್ಚು ಕಡಿಮೆ ಒಂದು ಕಿಲೋಮೀಟ್ರ್ ಅಷ್ಟು ದೂರ ಬಸ್ ಹೋಗಿದೆ. ನಡ್ಕೊಂಡು ಹೋಗ್ತಾ ಇದ್ದೀವಿ. ನಡ್ಕೊಂಡು ಹೋಗಿ ಬಸ್ ಹತ್ಬೇಕು. ಅದಕ್ಕೆ ಈ ಸೇತುವೆ ಮೇಲೆ ಒಂಥರ ಖುಷಿ ಆಗೈತೆ ನಡ್ಕೊಂಡು ಹೋದ್ರೂ. ಸೇತುವೆ ಹತ್ರ ಇದ್ರ ಮೇಲೆ ನಡ್ಕೊಂಡು ಹೋಗೋ ಒಂದು ಎಕ್ಸ್ಪೀರಿಯೆನ್ಸು ತುಂಬ ಚೆನ್ನಾಗಿ ಅನ್ನಿಸ್ತೈತೆ. ಎಷ್ಟು ನೋಡಿದ್ರು ಇನ್ನೂ ನೋಡ್ತಾನೆ ಇರಬೇಕು ಅನ್ನೋ ಅಷ್ಟು ಖುಷಿ ಆಯ್ತೈತೆ ಸೇತುವೆ ನೋಡ್ತಿದ್ರೆ. ನೋಡಿ, ಸಮುದ್ರ ಹೇಗೆ ಕಾಣ್ತಾ ಇದೆ ಅಂದರೆ ಆ ತುದಿನೇ ಇಲ್ಲ, ಕೊನೆಯೇ ಇಲ್ಲ. ಎಲ್ಲಿ ತನಕ ಕಾಣ್ತಾ ಇದೆ ಅಲ್ಲಿ ತನಕ ನೀರು, ಕೊನೆಯೇ ಇಲ್ಲ, ಮುಂದಕ್ಕೆ ಏನು ಇಲ್ವೇನೋ ಅನ್ನೋ ಥರ ಕಾಣಿಸ್ತಾ ಇದೆ.
ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.